ಹಲೋ ನಮಸ್ಕಾರ, ನಾನು ಕೊಪ್ಪಳದಿಂದ ಶರಣಪ್ಪ ತಲಪು. ಇತ್ತೀಚೆಗೆ ಬಾಲಗರ್ಭಿಣಿಯರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದರಲ್ಲಿಯೂ ಕೊಪ್ಪಳ ಜಿಲ್ಲೆಯಲ್ಲಿ ಈಗ ಬಾಲಗರ್ಭಿಣಿಯರ ಸಂಖ್ಯೆ ಆಘಾತಕಾರಿಯನ್ನು ಉಂಟು ಮಾಡಿದೆ. ನ್ಯೂಸ್ ಏಯ್ಟೀನಿನ ಪ್ಲಾಟ್ಫಾರ್ಮಿಗೆ ಸ್ವಾಗತ. ನ್ಯೂಸ್ ಏಯ್ಟೀನಿಗೆ ಸಬ್ಸ್ಕ್ರೈಬ್ ಆಗಿ ಬಟನ್ ಒತ್ತಿ, ನ್ಯೂಸ್ ಏಯ್ಟೀನ್ನ ಸಾಮಾಜಿಕ ಜಾಲತಾಣಗಳ ಫಾಲೋ ಆಗಿ. ಇತ್ತೀಚೆಗೆ ಕೊಪ್ಪಳ ಜಿಲ್ಲೆಯಲ್ಲಿ ಎರಡು ಪ್ರಕರಣಗಳು ಸಾಕಷ್ಟು ಚರ್ಚೆಗೆ ಗ್ರಾಸವಾದವು. ಒಂದು, ಇತ್ತೀಚೆಗೆ ಏನು ಕುಕನೂರು ತಾಲೂಕಿನ ಇಟಿಗೆಯಲ್ಲಿ ಹಿಂದುಳಿದ ವರ್ಗಗಳ ಹಾಸ್ಟೆಲ್ನಲ್ಲಿರುವಂಥ ಹತ್ತನೇ ತರಗತಿ ವಿದ್ಯಾರ್ಥಿನಿ ಏನು ಗರ್ಭಿಣಿಯಾಗಿರುವ ನಂತರ ಆಕೆ ಗಂಡು ಮಗುವಿಗೆ ಜನ್ಮ ನೀಡಿದರು. ಅದು ಹಾಸ್ಟೆಲ್ನಲ್ಲಿ ಮಗುವಿಗೆ ಜನ್ಮ ನೀಡಿದರು. ಅದನ್ನಕ್ಕಿಂತ ಮೊದಲು ಇಲ್ಲಿ ಒಂದು ಅಣ್ಣನೇ ತಂಗಿಗೆ ಏನು ತಂಗಿಯನ್ನು ಗರ್ಭಿಣಿ ಮಾಡಿರುವಂಥ ಪ್ರಕರಣಗಳು ಸಹ ಇಲ್ಲಿ ವರದಿಯಾದವು. ಈ ರೀತಿಯ ಪ್ರಕರಣಗಳಿಂದಾಗಿ ಇಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇಲ್ಲಿ ಬಾಲಗರ್ಭಿಣಿಯರು ಹೆಚ್ಚಾಗ್ತಾ ಇದೆ. ಏನು ಹದಿನೆಂಟು ವರ್ಷಗಳಿಂತ ಒಳಗೆ ಯಾವುದೇ ಮಗುವಿಗೆ ಮದುವೆ ಆಗಬಾರ್ದು ಮತ್ತು ಮದುವೆಯ ಜೊತೆಗೆ ಆಕೆ ಗರ್ಭಿಣಿ ಆಗಬಾರ್ದು ಮತ್ತು ಅನ್ನುವಂಥ ಅಂಶ ಇದೆ. ಅದು ಪೋಕ್ಸೋ ಕಾಯ್ದೆಯಲ್ಲಿ ಸಹ ಅನ್ವಯ ಆಗ್ತಾದೆ. ಆ ನಿಟ್ಟಿನಲ್ಲಿ ಏನು ಅದು ಹುಡುಗ ಆಗಿರ್ಬೋದು ಅಥವಾ ಹುಡುಗಿ ಆಗಿರ್ಬೋದು, ಯಾರೇ ಆಗಿರಲಿ ಹದಿನೆಂಟು ವರ್ಷಕ್ಕಿಂತ ಮೊದಲು ಆಗಿರುವಂಥ ಯಾವುದೇ ಸೆಕ್ಸುವಲ್ ಹರಾಸ್ಮೆಂಟ್ ಏನಿದೆ ಅದು ಪೋಕ್ಸೋ ಕಾಯ್ದೆಗೆ ಬರುತ್ತೆ. ಮತ್ತು ಬಾಲಗರ್ಭಿಣಿಯರಂತ ಏನು ಹೇಳ್ತೀವಿ, ಅಲ್ಲಿ ಹುಡುಗ ಹುಡುಗ ಏನಾಗಿದ್ದು ಮತ್ತು ಹುಡುಗಿಗೆ ಗರ್ಭಿಣಿಯಾಗಿ ಅದು ಹೆರಿಗೆ ಆದರೆ ಅಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಆತಂಕ ಮತ್ತು ಆಕೆಯ ಜೀವನದ ಸಮಸ್ಯೆಯಲ್ಲಿ ಉಂಟಾಗ್ತದೆ. ಇನ್ನು ಆರೋಗ್ಯ ಸಮಸ್ಯೆಯ ಹಿನ್ನೆಲೆಯಲ್ಲಿ ಈ ಕಾನೂನನ್ನು ರೂಪಿಸಲಾಗಿದೆ. ಆದರೆ ಈ ಕಾನೂನು ಇದ್ದರೂ ಸಹ ಮತ್ತು ಸಾಕಷ್ಟು ಜಾಗೃತಿ ಮೂಡಿಸಿದ್ರು ಸಹ ಇನ್ನೂ ಈ ಭಾಗ ಏನು ಈ ಭಾಗದಲ್ಲಿ ಇನ್ನೂ ಮಕ್ಕ ಬಾಲಗರ್ಭಿಣಿಯರ ಸಂಖ್ಯೆ ಹೆಚ್ಚಾಗ್ತಾಯಿದೆ.
ಕೊಪ್ಪಳ ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸುಮಾರು ಇಪ್ಪತ್ತ್ನಾಲ್ಕು ಬಾಲಗರ್ಭಿಣಿಯರು ಪ್ರಕರಣಗಳು ಕಂಡುಬಂದಿದೆ. ಮೂಲತಃ ಆರೋಗ್ಯ ಇಲಾಖೆ ಎಪ್ಪತ್ತು ಅಂತ ಕೊಟ್ಟಿತ್ತು. ಅದನ್ನು ಪರಿಶೀಲನೆ ಮಾಡಿದಾಗ ನಲವತ್ತಾರು ಜನ ಹದಿನೆಂಟು ವರ್ಷ ಮೇಲ್ಪಟ್ಟವರು ಅಂತ ಗೊತ್ತಾಗಿದೆ. ಹಾಗಾಗಿ ಇಪ್ಪತ್ನಾಲ್ಕು ಜನ ಅಪ್ರಾಪ್ತ ಬಾಲಕಿಯರು ಗರ್ಭಿಣಿಯರಾಗಿರೋದು, ಅಂದರೆ ಮದುವೆ ಆಗಿ ಆಗಿರ್ತಕ್ಕಂಥದ್ದು ಮತ್ತು ಇನ್ನಿತರೆ ಪ್ರಕರಣಗಳಲ್ಲಿ ಕಂಡುಬಂದಿದೆ. ಅದರಲ್ಲಿ ಆರು ಎಫ್ ಐ ಆರ್ಗಳನ್ನು ಈಗಾಗಲೇ ದಾಖಲಿಸಲಾಗಿದೆ ಮತ್ತು ಕೆಲವು ಪ್ರಕರಣಗಳಲ್ಲಿ ಪೋಕ್ಸೋ ಪ್ರಕರಣಗಳನ್ನು ಕೂಡ ದಾಖಲಿಸಲಾಗಿದೆ.
ಏನು ಸಾಮಾನ್ಯವಾಗಿ ದುಡಿಯಲು ಹೋಗಿರುವಂಥ ಮಕ್ಕಳು ಅದು ಅಲ್ಲಿ ಬಾಲ ಮಕ್ಕಳನ್ನು ಕರ್ಕೊಂಡು ಹೋದಾಗ ಅಲ್ಲಿರುವಂಥ ಸ ವಾತಾವರಣಕ್ಕೆ ಬಂದ್ಕೊಂಡು ಹದಿಹರೆಯದ ವಯಸ್ಸಿನ ಹುಡುಗಿಯರು ಒಂದಿಷ್ಟು ಮಾನಸಿಕವಾಗಿ ಸ್ಥಿಮಿತ ಕಳ್ಕೊಳ್ಳೋದು ಒಂದು ಕಡೆ ಆಗಿದ್ದರೆ, ಇತ್ತೀಚಿನ ಜಾಮ ಸಾಮಾಜಿಕ ಜಾಲತಾಣಗಳು ಸಹ ಈ ಪ್ರಚೋದನೆ ನೀಡ್ತವೆ ಅನ್ನುವಂಥ ಏನು ಅಭಿಪ್ರಾಯ ವ್ಯಕ್ತ ಇದೆ. ಅವುಗಳ ಜೊತೆಗೆ ಒಂದಿಷ್ಟು ಪಾಲಕರು ಸಹ ತಮ್ಮ ಮಕ್ಕಳ ಮೇಲೆ ನಿಗಾ ಇಡಬೇಕು. ಇದರ ಜೊತೆಗೆ ಇಲ್ಲಿ ಏನು ಆ ಶಾಲೆ ಆಗಿರ್ಬೋದು ಅಥವಾ ಹಾಸ್ಟೆಲ್ಗಳಲ್ಲೂ ಅಲ್ಲಿ ಅವುಗಳ ಆ ಮಕ್ಕಳ ಮೇಲೆ ನಿಗಾ ವಹಿಸುವಂಥ ಕೆಲಸ ಆಗಬೇಕು. ಮತ್ತು ಇದು ಕೇವಲ ನಿಗಾ ವಹಿಸೋದಲ್ಲ, ಅಲ್ಲಿ ಆ ಮಕ್ಕಳಿಗೆ ಜಾಗೃತಿ ಮತ್ತು ಪಾಲಕರಲ್ಲಿ ಜಾಗೃತಿ ಮೂಡಿಸುವಂಥ ಅವಶ್ಯವಿದೆ. ಇನ್ನು ಕೊಪ್ಪಳ ಜಿಲ್ಲೆಯಲ್ಲಿ ಈ ವಿಷಯನ ಇಟ್ಕೊಂಡು ಕೇಳ್ಕೊಂಡಾಗೆ ಕಳೆದ ವರ್ಷ ಏನು ಇಲ್ಲಿ ಎರಡು ಅಂಶಗಳೇನಿದೆ, ಏನು ಆರೋಗ್ಯ ಇಲಾಖೆ ಒಂದು ವೆಬ್ ಪೋರ್ಟ್ನಲ್ಲಿ ಆಗ್ತಾ ಇರೋದು, ಅವರು ಹತ್ತೊಂಬತ್ತು ವರ್ಷ ಅಂದರೆ ಮಗು ಗರ್ಭಿಣಿಯಾದಂಥ ಆಕೆ ಹೆರಿಗೆ ಆಗಿರುವಂಥದ್ದು ಒಂದು ವರ್ಷ ಗ್ಯಾಪನ್ನು ಇಟ್ಕೊಂಡು ಅವ್ರು ಹತ್ತೊಂಬತ್ತು ವರ್ಷಕ್ಕೆ ಕಳೆದ ವರ್ಷ ಒಟ್ಟು ಎಂಬತ್ತಾರು ಮಕ್ಕಳು ಗರ್ಭಿಣಿಯರಾದರು ಅನ್ನುವಂಥ ಒಂದು ಅಂಕಿಯನ್ನು ನೀಡಿದ್ರು. ಆದರೆ ಅಂದರೆ ಪರಿಶೀಲನೆ ನಡೆದಾಗ ಅದು ನಲವತ್ತೆಂಟಕ್ಕೆ ಇಳಿಯಿತು. ಆದರೆ ಈ ವರ್ಷ ಈಗಾಗಲೇ ಎಪ್ಪತ್ತಕ್ಕೂ ಹೆಚ್ಚು ಮಕ್ಕಳು ಬಾಲ ಗರ್ಭಿಣಿಯರಾಗಿದ್ದಾರೆ ಅಂತ ವೆಬ್ ಪೋರ್ಟಲ್ ಇದೆ. ಅವುಗಳೆಲ್ಲವನ್ನು ಪರಿಶೀ ಆರೋಗ್ಯ ಏನು ಮಕ್ಕಳ ರಕ್ಷಣಾ ಘಟಕದವರು ಪರಿಶೀಲನೆ ಮಾಡಿದಾಗ ಈಗ ಇಪ್ಪತ್ನಾಲ್ಕು ಮಕ್ಕಳು ಬಾಲ ಗರ್ಭಿಣಿಯರಾಗಿದ್ದಾರೆ ಅನ್ನುವಂತ ಇದೆ. ಮತ್ತು ಇಲ್ಲಿವರೆಗೂ ಏನು ಕಳೆದ ವರ್ಷ ಐದು ಮಕ್ಕಳೇ ಪೋಕ್ಸೋ ಆ ಕುರಿತು ಪ್ರಕರಣ ದಾಖಲಾಗಿದೆ. ಈ ವರ್ಷ ಈಗಾಗಲೇ ಆರು ಪ್ರಕರಣಗಳು ದಾಖಲಾಗಿದ್ದಾವೆ ಅನ್ನುವಂಥ ಮಾಹಿತಿಯನ್ನು ಜಿಲ್ಲಾಡಳಿತ ನೀಡಿದೆ. ಇನ್ನು ಈ ಜಿಲ್ಲೆಯಲ್ಲಿ ಏನು ಕೊಪ್ಪಳ ಜಿಲ್ಲೆಯಲ್ಲಿ ಇಲ್ಲಿವರೆಗೂ ನ್ಯಾಯಾಲಯದಲ್ಲಿ ಸರಿಸುಮಾರು ತೊಂಬತ್ತು ಪ್ರಕರಣಗಳು ಇನ್ನೂ ವಿಚಾರಣೆ ಹಂತದಲ್ಲಿದೆ ಮತ್ತು ನಲವತ್ತಕ್ಕೂ ಹೆಚ್ಚು ಈ ಪೋಕ್ಸೋ ಕಾಯ್ದೆಯಲ್ಲಿ ಜೈಲಿನಲ್ಲಿರುವಂಥ ಸಂಖ್ಯೆ ಇದೆ ಅನ್ನುವಂಥ ಮಾಹಿತಿ ಇದೆ.
ಈ ವಿಷಯದಲ್ಲಿ ನಾವು ಆಗಲಿ ಹಾಗೂ ವಿಮೆನ್ ಆ್ಯಂಡ್ ಚೈಲ್ಡ್ ವೆಲ್ಫೇರ್ ಹಾಗೂ ನಮ್ಮ ಸಿ ಡಿ ಪಿ ಅವ್ರ ಕಡೆಯಿಂದ ನಾವು ಇದ್ರ ಬಗ್ಗೆ ಜಾಗೃತಿ, ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಒಂದೇ ಇದರಲ್ಲಿ ಹಾದಿ ಇರೋದು. ಸೊ ಅದ್ರ ಬಗ್ಗೆ ನಾವು ತುಂಬ ಎಲ್ಲ ಸ್ಕೂಲ್ಸು ಕಾಲೇಜಸ್ಗಳಲ್ಲಿ ಕೂಡ ನಾವು ಚೈಲ್ಡ್ ಮ್ಯಾರೇಜ್ ಆ್ಯಕ್ಟ್ ಆಗಲಿ, ಪೋಕ್ಸೋ ಆ್ಯಕ್ಟ್ ಅಡಿಯಲ್ಲಿ ನಾವು ಏನೇನು ಆ ಆ್ಯಕ್ಟ್ಸ್ಗಳದ್ರ ಅವೇರ್ನೆಸ್ ಏನು ಕ್ರಿಯೇಟ್ ಮಾಡಬೇಕು ನಾವು ರೆಗ್ಯುಲರಾಗಿ ಮಾಡ್ತಾಯಿದ್ದೀವಿ. ಇದು ಒಂದು ನಿರಂತರ ಒಂದು ಪ್ರಕ್ರಿಯೆ, ಎಲ್ರಿಗೂ ಸ್ಕೂಲ್ಸ್ ಕಾಲೇಜಲ್ಲಿ ಎಲ್ರಿಗೂ ಮುಟ್ಟಬೇಕು. ನಾವು ಆ ಪ್ರ ಆ ದಿಸೆಯಲ್ಲಿ ನಾವು ನಿರಂತರವಾಗಿ ಕೆಲಸ ಮಾಡ್ತಾಯಿದ್ದೀವಿ.
ಅಲ್ಲ, ನೀವು ಮಾಡ್ತಾ ಇದ್ದೀರಾ, ಆದರೆ ಅಲ್ಲಿ ಇಂಪ್ಲಿಮೆಂಟ್ ಮಾಡುವಂತಲ್ಲಿ ಅವರೆಲ್ಲೇ ತಪ್ಪಿದ್ರು ಅನ್ಸುತ್ತೆ.
ಕ ಆ ನಿರ್ಲಕ್ಷ್ಯ ಮಾಡಿದವ್ರ ಮೇಲೆ ಈಗ ಅದಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ. ಸೊ ಎಲ್ರದ್ದು ಜವಾಬ್ದಾರಿ ಇದೆ, ಎಲ್ಲ ಡಿಪಾರ್ಟ್ಮೆಂಟ್ದು ಇದ್ರ ಬಗ್ಗೆ ಎಲ್ಲರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ನಾವು ಮುಂದಿನ ದಿನಗಳಲ್ಲಿ ಕೂಡ ಮಾಡ್ತೀವಿ.
ಇದು ಎಲ್ಲವೂ ಅಂಕಿಅಂಶಗಳಾಗಿದ್ದರೂ ಸಹ ಇಲ್ಲಿ ನಾವು ಗಮನಿಸಬೇಕಾಗಿದ್ದು ಏನಂತ ಹೇಳಿದ್ರೆ, ಇಲ್ಲಿ ಇತ್ತೀಚೆಗೇನು ಇಟಗಿಯಲ್ಲಿ ಆಗಿರುವಂಥ ಪ್ರಕರಣದಲ್ಲಿ ಅಲ್ಲಿ ಮುಖ್ಯವಾಗಿ ಕಂಡು ಬಂದಿರೋದು ಅಲ್ಲಿ ವೈದ್ಯರೋ ಕಾರಣವೋ ಅಥವಾ ಅಲ್ಲಿ ಸಿಬ್ಬಂದಿಯ ಕಾರಣವೋ ಅಥವಾ ಪಾಲಕರ ಕಾರಣ, ಎಲ್ಲ ಕಾರಣಗಳಿಗೆ ಮುಕ್ತಿ ಹಾಡಬೇಕಾಗಿದೆ. ಇಲ್ಲಿ ಜೀರೋ ಪರ್ಸೆಂಟ್ ಏನು ಬಾಲಗರ್ಭಿಣಿಯರಾಗಬೇಕಾಗಿದೆ. ಕಾನೂನನ್ನು ಬಳಸಿಕೊಂಡು ಅಥವಾ ಜಾಗೃತಿ ಮೂಡಿಸುವುದು ಮತ್ತು ಕಾನೂನಿನ ಅರಿವು ಮೂಡಿಸುವಂಥ ಕೆಲಸ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕೆಲಸ ಮಾಡ್ತಿದೆ ಅನ್ನುವಂಥ ಮಾಹಿತಿ ಹೇಳ್ತಾರೆ. ಆದರೆ ಅದು ಪರಿಣಾಮಕಾರಿಯಾಗಿ ಜಾರಿ ಆಗಲಿ ಅನ್ನೋದು ಎಲ್ಲರ ಅಭಿಪ್ರಾಯವಾಗಿದೆ. Sharanappa Chilapur, news eighteen Koppal.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.